ಸರ್ ನಿಮ್ ಮುಂದೆನೆ ನಾನ್ ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್ ಅಲ್ಲೇ ಯಾರ ಮುಂದೆ ಕುಣಿದ್ ಹೇಳ್ರಿ ಮಾತಾಡ್ತೀರಿ ನಾನ್ ನನ್ನ ವಿಷಯ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ ಲೋ ನೀನ್ ಹೊಲ್ಗೇರಿ ಕಣೋ ನೀನ್ ಅಂತ ಕಣೋ ನೀನ್ ಇಂತ ಅಂಕಣೋ ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ ಆ ಪದನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನನ್ಗೆ ಗೊತ್ತಿಲ್ಲದೆ ನಯನ ಅಂತ ಸರ್ ಹೇಳ್ರಿ ಮೇಡಮ್ ನೀವ್ ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ ಹೌದ್ ಮೇಡಮ್ ಹಾ ಅದೇ ನಯನ ಮಾತಾಡ್ತಾ ಇರೋದು ಸರ್ ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡ್ ಕಾಲ್ ಮಾಡಿದೆ ನಿಮ್ಗೆ ಅಭ್ಯಂತರ ಇಲ್ಲ ನೀವು ಬಿಸಿ ಇಲ್ಲ ಅಂತ ಆದ್ರೆ ಮಾತಾಡ್ಬೋದ ಸರ್ ಹಾ ಮಾತಾಡ್ರಿ ಮಾತಾಡ್ರಿ ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನೋ ನನಗೂ ನನ್ ನನಗೂ ಹಲೋ ಹಲೋ ಒಂದ್ ನಿಮಿಷ ಹೇಳ್ರಿ ನನಗೂ ನನಗೂ ಕೂಡ ಹಂಗೆ ನನ್ನ ಸಮಾಜದ ನನ್ನ ಸಮಾಜದ ಅವಮಾನ ಆದಾಗ ಹಂಗೆ ನನಗೂ ಕೂಡ ಬಾಯಿಗೆ ಬತ್ತು ಮೇಡಮ್ ಸಮಾಜ ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳ ಮರ್ಯಾದೆ ಇಂಪಾರ್ಟೆಂಟ್ ಅಲ್ಲ ನಿಮಗೆ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್ ನನ್ನ ಜನಾಂಗಕ್ಕೆ ಪ್ರತಿಯೊಬ್ಬರು ಮಾಡಿದ್ರೆ ನಾವು ನಾವು ಸಹಿಸಲ್ಲ ಮೇಡಮ್ ನೀವು ತಿಳಿದವರಾಗಿ ಗೊತ್ತಿದ್ದವರಾಗಿ ನಿಮ್ಮ ಪದ ನಿಮ್ಮ ನಾನ್ ಹೇಳ್ತೀನಿ ನೋಡಿದ್ರೆ ನಾನ್ ಸರಿ ಇಲ್ಲ ನನ್ ಪದ ಬಳಕೆ ಇರೋದ್ ಹಾಗೂ ಸಿನಿಮಾನ ನಾವು ಪ್ರಚಾರ ಮಾಡೋದಿಕ್ ಬಿಡೋದಿಲ್ಲ ಅಂತ ಅಲ್ವಾ ನೀವು ನನ್ನ ಸಮಾಜಕ್ಕೆ ನಾವ್ ನನಗೂ ಕೂಡ ಮೇಡಮ್ ಹಂಗಂದ್ರ ನನ್ನ ಸಮಾಜಕ್ಕೆ ಏನ್ ಬೇಕಾದ್ ಮಾಡ್ತೀರಿ ಮಾತಾಡ್ತಾರ ರೆಡಿ ತದಾ ನಾನು ಮಾತಾಡಿ ತಪ್ಪು ಆಯ್ತು ಸರ್ ನಾನು ನಾನು ಈ ತರ ನಾನು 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 ಗೊತ್ತಿಲ್ಲದಕ್ಕೆ ಮಾತಾಡ್ತಾರೆ ಅದು ನಾನು ರ್ಯಾಸಿ ತಕ್ಕೆ ಮಾತಾಡ್ತಾರೆ ಕಲಾವಿದರಿಗೆ ಮಾತಾಡಲಿಲ್ಲ ಮೇಡಂ ನಾವು ಗೊತ್ತಿಲ್ಲ ಯಾರಿಗ್ರಿ ನಿಮಗೆ ಇದ್ರ ಇದ್ರೆ ಆಂದ್ರ ಏನ್ ಬೇಕಾದ್ ಬೇಕಂದ್ರೆ ಮಾತಾಡಬಹುದು ನಮ್ಮ ಜಾತಿಗೆ ಗುರುವೇ ನಾನು ಮಾತಾಡ್ತಾರೆ ನಿಮಗೆ ಏಳ್ರಿ ಮೇಡಂ ಏಳ್ರಿ ಏಳ್ರಿ ಮೇಡಂ ಯಾವುದು ಸರ್ ನಿಮ್ಮದು ನಮ್ಮದು ವಿಜಾಪುರ್ರಿ ಇಫ್ ಯು ಡೋಂಟ್ ನಾನ್ ನಿಮ್ದೊಂದು ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ ನೀವು ನಾನ್ ನನ್ನ ವಿಷಯ ಇಷ್ಟೇ ಸರ್ ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ ಲೋ ನಿನ್ ಹೊಲ್ಗೇರಿ ಕಣೋ ನೀನ್ ಅಂತವನ್ ಕಣೋ ನೀನ್ ಇಂತ ಕಣೋ ನಿನ್ ಕೆಲ್ಸ ಅಂತ ಕಣೋ ಅಂತ ನಾನು ಹಂಗ ಮಾತಾಡ್ಲಿಲ್ಲ ಆ ಪದನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ ಅದು ನನ್ ಗೊತ್ತಿಲ್ಲದೆ ಅದ್ರ ಅರ್ಥ ಏನು ಹಂಗ ಆ ತರದೊಂದು ಜನಾಂಗನೂ ಇದೆ ಅನ್ನೋದು ಗೊತ್ತಿಲ್ಲ ನಾನು ಅದನ್ನ ಬಳಸ್ಕೊಂಡಿದೀನಿ ಅದನ್ನ ಗೊತ್ತಿರಲ್ರಿ ಮೇಡಮ್ ಅವ್ರು ನೀವು ಉತ್ತರ ಕರ್ನಾಟಕದ ಹುಬ್ಳಿ ಹೊರತೀರಿ ಸರ್ ನಾನು ಉತ್ತರ ಕರ್ನಾಟಕ ಇರಬಹುದು ಸರ್ ಬಟ್ ನಾನು ಓದ್ಬಿಡಿದಿಲ್ಲ ಬೆಂಗಳೂರಲ್ಲಿ ವಿಷಕ್ಕೆ ಬರ್ತೀನಿ ಸರ್ ನಿಮ್ಮ ಬಟ್ಟೆ ಬಿಚ್ಕೊಂಡು ಕುಣಿತೀನಿ ನೀವು ಕುರ್ಚಿ ಹಾಕೊಂಡು ಕುತ್ಕೊಂಡು ನೋಡ್ತೀರಾ ಸರ್ ಅಲ್ಲೇ ಯಾರ ಮುಂದ್ರಿ ಹೇಳಿ ಏನ್ ಮಾತಾಡ್ತಿರಿ